ಗಣೇಶ ಚತುರ್ಥಿಯಂದು ಜಿಲ್ಲಾ ಅಗ್ನಿಶಾಮಕ ದಳ ಕಚೇರಿಯಲ್ಲಿ ಪ್ರತಿಷ್ಠಾಪಿಸಲಾಗಿದ್ದ ವಿಘ್ನೇಶ್ವರನ ವಿಸರ್ಜನಾ ಕಾರ್ಯಕ್ರಮ ಇಂದು ನೂರಾರು ಭಕ್ತರ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಗಣೇಶ ವಿಸರ್ಜನಕ್ಕೂ ಮುನ್ನ ಶಾಸಕ ಎಚ್ ಡಿ ತಮ್ಮಯ್ಯ, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಂ ಅಮಟೆ, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ ಅವರು ಆಗಮಿಸಿ ಗಣೇಶನ ದರ್ಶನ ಪಡೆದು ಭಕ್ತಿ ತೋರಿದರು. ಶಾಸಕ ಎಚ್ ಡಿ ತಮ್ಮಯ್ಯ ಅವರು ಮಾತನಾಡಿ, ಗಣೇಶನ ಪ್ರತಿಷ್ಠಾಪನೆಯ ಪ್ರಮುಖ ಉದ್ದೇಶವೆಂದರೆ ಜ್ಞಾನ, ಬುದ್ಧಿವಂತಿಕೆ, ಸಮೃದ್ಧಿ ಮತ್ತು ಸಕಲ ಅಡೆತಡೆಗಳ ನಿವಾರಣೆಗಾಗಿ ಗಣೇಶನ ಅನುಗ್ರಹವನ್ನ ಪಡೆಯುವುದು. ಯಾವುದೇ ಶುಭ ಕಾರ್ಯವನ್ನ ಪ್ರಾರಂಭಿಸುವ ಮೊದಲು ಗಣೇಶನನ್ನ ಪೂಜಿಸುವುದು ಸಾಂಪ್ರದಾಯವಾಗಿದ್ದು, ಹೊಸ ಆರಂಭದ ದೇವರಾಗಿ ಮತ್ತು ಅಡೆತಡೆಗಳನ್ನು ನಿವಾರಿಸುವ ದೇವನಾಗಿ ಆತನನ್ನ ಪೂಜಿಸಲಾಗುತ್ತದೆ ಎಂದರು.
ಇರ್ತಕ್ಕಂಥ ಅಗ್ನಿಶಾಮಕ ದಳದಲ್ಲಿ ಇಲ್ಲಿನ ಜಿಲ್ಲಾ ಠಾಣಾಧಿಕಾರಿಗಳಾದ ಪ್ರವೀಣ್ ಅವರ ನೇತೃತ್ವದಲ್ಲಿ ಎಲ್ಲ ನೌಕರರು ಸೇರಿ ಇವತ್ತು ಇಲ್ಲಿ ಶ್ರೀ ವಿಘ್ನೇಶ್ವರನ ಪ್ರತಿಷ್ಠಾಪನೆ ಮಾಡಿ ಇಡೀ ವಿಕಾಸನಗರ ಹೌಸಿಂಗ್ ಬೋರ್ಡ್ನ ಎಲ್ಲ ಜನತೆಗೆ ಕರೆದು ಅನ್ನದಾಸೋಹ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷ.
ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಂ ಅಮಟೆಯವರು ಮಾತನಾಡಿ, ಗಣೇಶನನ್ನ ಅಡ್ಡಿ ಆತಂಕಗಳನ್ನು ನಿವಾರಿಸುವ ದೇವರು ಎಂದು ನಂಬಲಾಗುತ್ತದೆ. ಆದ್ದರಿಂದ ಆತನನ್ನು ಪ್ರತಿಷ್ಠಾಪಿಸುವುದರಿಂದ ಜೀವನದಲ್ಲಿ ಎದುರಾಗುವ ಸಮಸ್ಯೆಗಳನ್ನು ಜಯಿಸಬಹುದು ಎಂದು ಹೇಳಿದರು.
ನಮ್ಮ chikkamagaluru ಜಿಲ್ಲೆಯ ಅಗ್ನಿಶಾಮಕ ಠಾಣೆಯಲ್ಲಿ ಇವತ್ತು ಗಣೇಶೋತ್ಸವಕ್ಕೆ ಸಂಬಂಧಪಟ್ಟಂಗೆ ಒಂದು ಪೂಜೆಯನ್ನು ಏರ್ಪಡಿಸಿದ್ರು. ಎಲ್ಲ ನೌಕರಸ್ಥರಿಗೆ, ಎಲ್ಲ ಅಧಿಕಾರಿಗಳಿಗೆ ಕರೆದಿದ್ರು. ಸುಮಾರು ಜನ ಸೇರಿದ್ದಾರೆ, ಒಂದು 2000 ಜನಕ್ಕೆ ಒಳ್ಳೆಯ ರೀತಿಯ ವ್ಯವಸ್ಥೆ ಮಾಡಿದ್ದಾರೆ. ಭಾಳ ಅಚ್ಚುಕಟ್ಟಾಗಿ ಪ್ರಸಾದವನ್ನು ವಿನಿಯೋಗ ಮಾಡ್ತಾ ಇದ್ದಾರೆ. ನಾವು ದೇವರ ದರ್ಶನ ಮಾಡಿಕೊಂಡು ಪ್ರಸಾದವನ್ನು ತೆಗೆದುಕೊಂಡಿದ್ದೀವಿ. ಸೊ ಅವ್ರಿಗೆಲ್ಲರಿಗೂ ಒಳ್ಳೆಯದಾಗಲಿ.
ಜಿಲ್ಲಾ ಅಗ್ನಿಶಾಮಕ ಅಧಿಕಾರಿ ಪ್ರವೀಣ್ ರವರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮ ಜಿಲ್ಲಾ ಕಚೇರಿಯಲ್ಲಿ ವಿಘ್ನೇಶ್ವರನನ್ನ ಪ್ರತಿಷ್ಠಾಪಿಸಿದ್ದು, ಇಂದು ವಿಸರ್ಜನಾ ಕಾರ್ಯಕ್ರಮವು ಬಹಳ ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಡೆಯಿತು ಎಂದರು.
ನಮ್ಮ ಅಗ್ನಿಶಾಮಕ ಠಾಣೆಯಲ್ಲಿ ಗಣಪತಿ ಉತ್ಸವವನ್ನು ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ಮೇನಾಗಿ ನಮ್ಮ ಇಲಾಖೆಯವರು ಯಾವಾಗಲೂ ರಿಸ್ಕಲ್ಲೇ ಕೆಲಸ ಮಾಡೋದ್ರಿಂದ ವಿಘ್ನಗಳು ಯಾವುದೇ ರೀತಿ ಬರದೇ ಇರಲಿ ಅನ್ನೋ ಮೇನ್ ಉದ್ದೇಶಕ್ಕೋಸ್ಕರ ನಮ್ಮ ಸಿಬ್ಬಂದಿಯವರು ಈ ಒಂದು ಹಬ್ಬನ ಆಚರಣೆ ಮಾಡ್ತಾರೆ. ಪ್ರತಿ ಸಾರಿ 1,500ರಿಂದ 2,000 ಜನಗಳು ಇಲ್ಲಿ ಊಟ ಮಾಡ್ತಾರೆ. ಸೊ ಎಲ್ಲ ಇಲಾಖೆಯನ್ನು ಸಹ ಇನ್ವೈಟ್ ಮಾಡಿದ್ದೀವಿ, ಜೊತೆಗೆ ಸಾರ್ವಜನಿಕರು ಸಹ ಬಂದಿದ್ದಾರೆ. ganapathi ಎಲ್ರಿಗೂ ಸಹ ಒಂದು ಒಳ್ಳೆ ರೀತಿಯಿಂದ ಆಶೀರ್ವಾದ ಮಾಡಲಿ ಅಂತ ಹೇಳ್ತಾ.
ವಿಸರ್ಜನಾ ಕಾರ್ಯಕ್ರಮದ ಪ್ರಯುಕ್ತ ನೆರೆದಿದ್ದ ಭಕ್ತರಿಗಾಗಿ ಅನ್ನ ಸಂತರ್ಪಣೆ ಸಹ ಏರ್ಪಡಿಸಲಾಗಿತ್ತು.